ಆತ್ಮೀಯರೇ, ಶುಭವಾಗಲಿ ತಮಗೆ. ಸಿದ್ಧಾರೂಢರು ಜಾಗೃತ ದೇವರು. ತಾವು ಮನಸ್ಸಿನಲ್ಲಿ ಅಂದುಕೊಂಡದ್ದನ್ನು ಖಂಡಿತ ಈಡೇರಿಸುತ್ತಾರೆ. ಆದರೆ ಅದಕ್ಕಾಗಿ ತಮ್ಮಲ್ಲಿ ಶ್ರದ್ಧೆ ಮತ್ತು ಭಕ್ತಿ ಬೇಕಾಗಿದೆ. ಆದ್ದರಿಂದ ಸಿದ್ಧಾರೂಢರ ಈ ಚರಿತ್ರೆಯ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಹೇಳುತ್ತಿರುವೆನು. ಆತ್ಮೀಯರೇ, ಸಿದ್ಧಾರೂಢರ ಕಥಾಮೃತವನ್ನು ಓದುವುದರಿಂದ ನಾನು ನನ್ನ ಆಸೆಗಳನ್ನೆಲ್ಲ ಈಡೇರಿಸಿಕೊಂಡಿರುವೆನು ಮತ್ತು ನನ್ನ ಜೀವನದಲ್ಲಿ ಶಾಂತಿ ನೆಮ್ಮದಿ ನೆಲೆಸಿದೆ. ಅದೇ ತೆರನಾಗಿ ತಾವೂ ಸಹ ತಮ್ಮ ಆಸೆಗಳನ್ನು ಈಡೇರಿಸಿಕೊಂಡು ನೆಮ್ಮದಿಯ ಜೀವನ ಸಾಗಿಸಬೇಕಾಗಿದೆ. ಅದಕ್ಕಾಗಿ ಅವರ ಮಹಾತ್ಮೆಯನ್ನು ತಿಳಿಯಲೇಬೇಕು. ಆ ಮಹಾತ್ಮೆಯನ್ನು ತಾವು ದಿನನಿತ್ಯ ಪಠಿಸಬೇಕು. ಇಲ್ಲವೇ ಕಥೆಯನ್ನು ಇನ್ನೊಬ್ಬರ ಬಾಯಿಂದ ಕೇಳಿದರೂ ಸಹ ತಾವು ಧನ್ಯರಾಗುತ್ತೀರಿ. ಈ ಒಂದು ಕೆಲಸವನ್ನು ನಾನು ಈ ವಿಡಿಯೋದಲ್ಲಿ ಮಾಡುತ್ತಿರುವೆನು. ತಾವು ಕೆಲಸ ಮಾಡುವಾಗಲೂ ಸಹ ಈ ವಿಡಿಯೋವನ್ನು ಕೇಳುತ್ತಾ ಹೋದರೆ ತಾವು ಮಾಡುವ ಕೆಲಸದ ಜೊತೆಗೆ ದೇವರ ಧ್ಯಾನ ಮಾಡಿದ ಹಾಗೆ ಆಗುತ್ತದೆ. ತಮ್ಮ ಆಸೆಗಳು ಖಂಡಿತ ಈಡೇರುತ್ತವೆ. ಮೊದಲನೇ ಅಧ್ಯಾಯ ಕೇಳುವಾಗ ತಮ್ಮ ಆಸೆಗಳಾಗಲಿ ಅಥವಾ ಯಾವುದೇ ಒಂದು ಸಂಕಲ್ಪವನ್ನು ಮಾಡಿರಿ. ಅದು 56ನೇ ಅಧ್ಯಾಯ ಮುಗಿಯುವುದರೊಳಗಾಗಿ ತಾವು ಮಾಡಿದ ಸಂಕಲ್ಪ ಈಡೇರುತ್ತದೆ. ನಾನು ಮಾಡಿದ ಸಂಕಲ್ಪ ಸಹ ಈಡೇರಿವೆ. ಹಾಗೆಯೇ ತಮ್ಮ ಸಂಕಲ್ಪ ಸಹ ಈಡೇರುತ್ತದೆ ಅನ್ನುವ ಭರವಸೆ ನನಗಿದೆ. ಹಾಗಾದರೆ ದಿನಂಪ್ರತಿ ಒಂದೊಂದು ಅಧ್ಯಾಯಗಳನ್ನು ಕೇಳುತ್ತಾ ಹೋಗೋಣ. ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ, ಶ್ರೀ ಗುರು ಸಿದ್ಧಾರೂಢಾಯ ನಮಃ. 4 ವೇದ, 6 ಶಾಸ್ತ್ರ, 18 ಪುರಾಣ, 28 ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರವಾದ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ಕಷ್ಟ ನಷ್ಟಗಳು, ಸರ್ವ ಪಾಪತಾಪಗಳು, ಚೋರ, ವೈರಿ, ವಿಷ, ಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮಂಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವಿನ ಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಂಪ್ರಾಪ್ತವಾಗುವವು. ನನ್ನ ವಿಡಿಯೋ ನೋಡುತ್ತಿರುವ ಆತ್ಮೀಯರಿಗೆಲ್ಲರಿಗೂ ಶುಭವಾಗಲಿ. ಶ್ರೀ ಸಿದ್ಧಾರೂಢ ಕಥಾಮೃತದ 20ನೇ ಅಧ್ಯಾಯವನ್ನು ಈ ದಿನ ಪಠಿಸೋಣ. ಆತ್ಮೀಯರೇ, ಈಗಾಗಲೇ ನಾನು 1ರಿಂದ 19 ವಿಡಿಯೋಗಳನ್ನು Budha sagar ಈ ಒಂದು ಚಾನಲ್ನಲ್ಲಿ ನಾನು ಅಪ್ಲೋಡ್ ಮಾಡಿದ್ದೇನೆ. ಅವುಗಳನ್ನು ಪಠಿಸಿದ ನಂತರ 20ನೇ ಅಧ್ಯಾಯವನ್ನು ಪಠಿಸಿ. ಯಾರು ಮೊದಲಿಗೆ ಈ ಒಂದು ವಿಡಿಯೋ ನೋಡುತ್ತಿರುವರು, ಇದರ ಹಿಂದಿನ ವಿಡಿಯೋಗಳು ಈ ಒಂದು ಚಾನಲ್ನಲ್ಲಿ ಲಭ್ಯವಿವೆ. ಖಂಡಿತ ಅವುಗಳನ್ನು ನೋಡಲೇಬೇಕು. ಆತ್ಮೀಯರೇ, ಈ ದಿನ ನಾವು ಶ್ರೀ ಸಿದ್ಧಾರೂಢ ಕಥಾಮೃತದ 20ನೇ ಅಧ್ಯಾಯವನ್ನು ತಿಳಿಯೋಣ. ಹೇ ಸದ್ಗುರು ಸಿದ್ಧಾರೂಢನೇ, ನಿನಗೆ ಜಯ ಜಯಕಾರವಿರಲಿ. ಗೂಢವಾದ ಸ್ವರೂಪವನ್ನರಿಯದೆ ಪ್ರೌಢನಾದ ನಿನ್ನ ಕುರಿತು ಶರಣು ಬಂದಂಥ ನಮ್ಮನ್ನು ಉದ್ಧಾರ ಮಾಡುವವನು ನೀನೇ ಇದ್ದಿ. ನಾವು ತ್ರಿಗುಣ ಜಾಲದಲ್ಲಿಯೂ ಪಂಚಭೂತಗಳ ಮೇಳನದಲ್ಲಿಯೂ ಸಿಲುಕಿ ಬಹು ದುಃಖಪಟ್ಟೆವು. ಈ ಕಾಲದಲ್ಲಿ ನೀನೇ ಪ್ರಾಪ್ತನಾಗಿ ನಮ್ಮನ್ನು ಬಿಡಿಸುವಂಥವನಾಗು. ಸ್ವರೂಪವನ್ನು ಮರೆತು ನಾನಾತ್ವ ನೋಡುತ್ತಿರುವೆವು. ಚಿತ್ತವು ತ್ರಿಗುಣದ ಉರುಳಿನೊಳಗೆ ಸಿಲುಕಿರುವುದು. ಸಕಾಮ ಕರ್ಮಗಳನ್ನು ಮಾಡುತ್ತಾ ಸಂಸ್ಕೃತಿಯ ದುಃಖವು ಪ್ರಾಪ್ತವಾಗುವಂಥದ್ದಾಗಿರುವುದು. ಇದು ಜನನ ಮರಣ ರೂಪ ಸಂಸಾರವು. ಇದರೊಳಗೆ ಎಲ್ಲೆಲ್ಲಿಯೂ ಕರ್ಮಜಾಲವೇ ಪಸರಿಸುತ್ತದೆ. ಅಜ್ಞಾನ ಜೀವನೆಂಬ ಮೃಗವು ದುರ್ಧರವಾಗಿ ಭ್ರಮೆಗೊಂಡು ಅದರಲ್ಲಿ ಬೀಳುವುದು. ದಾರಿ ನೋಡುತ್ತಾ ಕಾಲನೆಂಬ ಬೇಡನು ಕುಳಿತಿರುವನು. ಜೀವನು ಹೇಗೆ ತಪ್ಪಿಸಿಕೊಳ್ಳುವನು ನೋಡೋಣ ಅನ್ನುವನು. ಕೂಡಲೇ ಸ್ವಪಾಶವನ್ನು ಹಾಕಿ ಜೀವನನ್ನು ತನ್ನ ಮುಖದ ಕಡೆಗೆ ಎಳೆಯುವನು. ಆ ಕಾಲನ ಕೈಯಲ್ಲಿ ಜೀವನು ಸಿಕ್ಕಿದನೆಂದರೆ ಪುನಃ ಜನ್ಮ ಮರಣ ಎಂದು ತಪ್ಪದು. ಆತನು ದುಃಖದಾಯಕವಾದ ಸಂಸಾರ ಚಕ್ರದ ಮೇಲೆ ಹಾಕಿ ಒಂದು ಕ್ಷಣ ಮಾತ್ರ ವಿಶ್ರಾಂತಿ ಕೊಡದೆ ತಿರುಗಿಸುವನು. ಏನಾದರೂ ಸತ್ಕರ್ಮ ಮಾಡಲಿಕ್ಕೆ ಹೋದರೆ ಅಲ್ಲಿ ಫಲಾಶೆಯನ್ನು ಹಾಕಿ ಜೀವನನ್ನು ಮತ್ತಿಷ್ಟು ಬಿಗಿಯಾಗಿ ತನ್ನ ಪಾಶದಲ್ಲಿ ಕಟ್ಟುವನು. ಹಾಗಾದರೆ ಇಂಥ ಜೀವನು ಜನನ ಮರಣ ರೂಪ ಸಂಸಾರದೊಳಗಿಂದ ತಪ್ಪಿಸಿಕೊಂಡು ಅಕ್ಷಯ ಸುಖವನ್ನು ಹೊಂದಲಿಕ್ಕೆ ಉಪಾಯ ಎಲ್ಲಿರುವುದು ಅಂದರೆ ಹೇಳುವೆನು ಕೇಳಿರಿ. ಒಂದೇ ಕ್ಷಣ ಸತ್ಸಂಗವು ಆಗುತ್ತಲೇ ಅದರ ಆನಂದಲೇಶವು ಹೃದಯದಲ್ಲಿ ಅನುಭವಿಸುವನು. ಅದರ ಮೂಲಕ ಸಂತ ಚರಣಗಳಲ್ಲಿ ಸಂಸ್ಕಾರವು ದೃಢವಾಗಿ ನಿಂತು ಮತ್ಯಾವುದು ಅಧಿಕ ಸುಖಕರವಾಗಿ ಕಾಣಿಸಲಾರದು. ಆಗ ದೃಢ ವೈರಾಗ್ಯವು ಹೃದಯದಲ್ಲಿ ತುಂಬಿ ವಿಷಯೇಚ್ಛೆಯು ದೂರವಾಗುವುದು. ಆ ದಶೆಯಿಂದ ನಿರ್ವಿಘ್ನನಾಗಿ ಪುರಾಣಗಳನ್ನು ಶ್ರವಣ ಮಾಡುತ್ತಾನೆ ಮತ್ತು ವೇದಾಂತ ಶಾಸ್ತ್ರದಲ್ಲಿಯೇ ಮನಸ್ಸು ರಮಿಸುವುದು. ಏಕಾಗ್ರ ಮನಸ್ಸಿನಿಂದ ಶ್ರವಣ ಮಾಡುತ್ತಾ ಸ್ವರೂಪದಲ್ಲಿ ಆಸ್ತಿಕ್ಯ ಬುದ್ಧಿ ಉತ್ಪನ್ನವಾಗುವುದು. ಮನನ ಮತ್ತು ನಿಧಿಧ್ಯಾಸನಗಳಿಂದ ಜೀವೇಶ್ವರರ ಐಕ್ಯತ್ವವಾಗುವುದು. ಇಂಥ ಐಕ್ಯ ಜ್ಞಾನವು ಗುರುಕೃಪೆ ವಿನಃ ಎಂದೂ ಪ್ರಾಪ್ತವಾಗಲಾರದು ಮತ್ತು ಈ ಜ್ಞಾನದಿಂದ ಭವಬಂಧನವ ಹರಿದು ಕಾಲನ ಪಾಶಖಂಡನಾಗುವುದು. ಆದ್ದರಿಂದ ಸದ್ಗುರುವಿಗೆ ಶರಣು ಹೋಗಬೇಕು. ಆತನ ಕೃಪೆಯಿಂದಲೇ ಜೀವನು ಜ್ಞಾನ ಪ್ರಾಪ್ತಿ ಮಾಡಿಕೊಳ್ಳುವನು. ಆತನನ್ನೇ ಸಂಪೂರ್ಣ ಭಾವದಿಂದ ಭಜಿಸತಕ್ಕದ್ದು. ಇಲ್ಲದಿದ್ದರೆ ಭವಭಯವನ್ನು ಹೊಂದಬೇಕಾಗುವುದು. ಇರಲಿ, ಈಗ ಶ್ರೋತ್ರ ಜನರುಗಳಿರ ಕಥಾನುಸಂಧಾನವನ್ನು ಶ್ರವಣ ಮಾಡುವಂಥವರಾಗಿರಿ. ಆದ್ದರಿಂದ ಭವಬಂಧನವು ಸಹಜವಾಗಿ ನಾಶ ಹೊಂದಿ ಆತ್ಮಜ್ಞಾನವು ಪ್ರಾಪ್ತಿಯಾಗುತ್ತದೆ. ವೇದಾಂತ ಧ್ವಜವನ್ನು ಏರಿಸಿದಂಥ ಶ್ರೀ ಸಿದ್ಧಾರೂಢ ಮಹಾರಾಜರು ಹುಬ್ಬಳ್ಳಿಯಲ್ಲಿದ್ದು ಭಕ್ತರ ಕಾರ್ಯಗಳನ್ನು ಅತ್ಯಾದರದಿಂದ ಪೂರೈಸುತ್ತಿರುವರು. ಒಂದಾನೊಂದು ಕಾಲದಲ್ಲಿ ಅನೇಕ ಭಕ್ತ ಜನರು ಕೂಡಿ ಸಂತ ಭೋಜನ ಮಾಡಿಸಬೇಕೆಂಬ ಇಚ್ಛೆಯಿಂದ ತಮ್ಮೊಳಗೆ ಸಾತಪ್ಪ ಎಂಬಾತನನ್ನು ಪ್ರಮುಖನನ್ನಾಗಿ ಮಾಡಿ ಸದ್ಗುರುವಿಗೆ ಪ್ರಾರ್ಥಿಸುವಂಥವರಾದರು. ಹೇ ಸಿದ್ಧಾರೂಢ ಸ್ವಾಮಿಗಳೇ, ಇಲ್ಲಿ ಸಮೀಪವಿರುವ ಮಾವನೂರು ಎಂಬ ಗ್ರಾಮದಲ್ಲಿ ಸಮಾರಾಧನೆಯನ್ನು ಮಾಡಲಿಚ್ಛಿಸುತ್ತಿದ್ದೇವೆ. ತಾವಾದರೂ ಕೃಪಾ ಮಾಡಿ ಅಲ್ಲಿವರೆಗೆ ಬರಬೇಕಾಗಿರುತ್ತದೆ. ಅದಕ್ಕೆ ಸದ್ಗುರುಗಳು ತಥಾಸ್ತು ಎಂದರು. ಆಮೇಲೆ ಪಾಲಕಿ ತಯಾರಿಸಿ ಅದರ ಮೇಲೆ ಸ್ವಾಮಿಯವರನ್ನು ಕೂಡ್ರಿಸಿ ಹೊರಟರು. ಆ ಸಮಯದಲ್ಲಿ ಭಕ್ತರೆಲ್ಲ ಭಜನೆ ಮಾಡುತ್ತಾ ನಡೆಯುವಾಗ ಭಜನೆಯ ಘೋಷವು ಆಕಾಶದಲ್ಲೆಲ್ಲ ತುಂಬಿ ಆಗಿನ ಆನಂದವು ತ್ರಿಭುವನದಲ್ಲಿ ಪೂರ್ತಿಯಾಯಿತು. ಉತ್ಸವದಿಂದ ಮಾರ್ಗ ಕ್ರಮಿಸುತ್ತಾ ಮಾವನೂರು ಗ್ರಾಮಕ್ಕೆ ಬಂದು ಸಿದ್ಧಾರೂಢರನ್ನು ಇಳಿಸಿ ಒಂದು ಶುಭಗೃಹಕ್ಕೆ ಕರೆದುಕೊಂಡು ಹೋಗಿ ದಿವ್ಯಪೀಠದ ಮೇಲೆ ಕೂಡ್ರಿಸಿದರು. ಎಲ್ಲ ಪೂಜಾ ಸಾಮಗ್ರಿಗಳನ್ನು ತಂದು ಸದ್ಗುರುಗಳಿಗೆ ಷೋಡಶೋಪಚಾರಗಳಿಂದ ಪೂಜಾ ಮಾಡಿದರು. ಅನಂತರ ಸಾತಪ್ಪನು ಪಾಕಕ್ರಿಯೆ ಸಲುವಾಗಿ ಪಾಕಶಾಲೆಗೆ ಹೋದನು. ಅಲ್ಲಿ ಸಾವಿರಾರು ಮಂದಿ ದೆಸೆಯಿಂದ ಅಡಿಗೆಯು ತಯಾರಾಗುತ್ತಿತ್ತು. ಆಗ ಬಿರಾಂಜಿ ಅನ್ನ ಮಾಡುವುದಕ್ಕೋಸ್ಕರ ಒಂದು ಕಡಾಯಿಯೊಳಗೆ ಬೆಣ್ಣೆ ಕಾಯಿಸಲಿಕ್ಕೆ ಇಟ್ಟಿತ್ತು. ಕುದಿ ಬಂದು ತುಪ್ಪ ತಯಾರಾದ ಕೂಡಲೇ ಅದನ್ನು ಬಿರಾಂಜಿ ಮಾಡತಕ್ಕ ತಪೇಲಿಯೊಳಗೆ ಸುರಿಯುವುದರ ಸಲುವಾಗಿ ಸಾತಪ್ಪನು ಆ ಕಡಾಯಿಯನ್ನು ಒಂದು ಅರಿವೆಯಿಂದ ಹಿಡಿದು ಎತ್ತಿ ತಪೇಲಿಯ ಅಂಚಿಗೆ ಹಚ್ಚಿದನು. ಆ ಕೂಡಲೇ ಅದು ಕೈಯೊಳಗಿಂದ ಜಾರಿ ಭೂಮಿಗೆ ಬಿದ್ದು ತುಪ್ಪವೆಲ್ಲ ನಾಲ್ಕು ಕಡೆ ಸಿಡಿಯಿತು. ಆ ಅತ್ಯುಷ್ಣವಾದ ತುಪ್ಪವು ಸಾತಪ್ಪನ ಮೈಮೇಲೆ ತುಂಬ ಸಿಡಿದು ಅದರಿಂದ ಆತನ ಮೈಯೆಲ್ಲ ಉರಿ ಹತ್ತಿ ಕೂಡಲೇ ಗುಳ್ಳೆ ಎದ್ದವು. ಸಿದ್ಧಾರೂಢ ರಕ್ಷಿಸು ರಕ್ಷಿಸು ಎಂದು ಕೂಗಿ ಸಾತಪ್ಪನು ನೆಲದ ಮೇಲೆ ಬಿದ್ದು ವ್ಯಥೆ ಸಹಿಸಲಾರದೆ ಮೂರ್ಛಾಗತನಾದನು. ಜನರೆಲ್ಲ ಗಾಬರಿಯಾಗಿ ನಾಲ್ಕು ಕಡೆಗೆ ಓಡ ಹತ್ತಿದರು. ಯಾರು ಔಷಧ ತರುತ್ತೇವೆ ಅನ್ನುತ್ತಾರೆ, ಯಾರು ಎಣ್ಣೆ ತಂದು ಹಚ್ಚುತ್ತಾರೆ ಮತ್ತು ಅನೇಕ ಉಪಚಾರಗಳನ್ನು ಮಾಡುತ್ತಾರೆ. ಆ ಸಮಯದಲ್ಲಿ ಈ ವರ್ತಮಾನ ಕೇಳಿ ಬಹಳ ಗಡಿಬಿಡಿಯಿಂದ ಸದ್ಗುರುಗಳು ಅಲ್ಲಿಗೆ ಬರುವಂಥವರಾದರು ಮತ್ತು ಆ ಭಕ್ತ ಶಿರೋಮಣಿಯಾದ ಸಾತಪ್ಪನ ಹತ್ತಿರ ಬಂದು ನೋಡುತ್ತಾರೆ. ಸಾತಪ್ಪನ ಪತ್ನಿ ಪುತ್ರರು ಭೂಮಿಯ ಮೇಲೆ ಬಿದ್ದು ಆತನನ್ನು ನೋಡಿ ಏನೇನೂ ಧೈರ್ಯ ಹಿಡಿಯಲಾರದೆ ಬಹಳ ಆಕ್ರಾಂತ ಮಾಡುವಂಥವರಾದರು. ಅವರನ್ನು ನೋಡಿ ಸದ್ಗುರುಗಳು ಅನ್ನುತ್ತಾರೆ, ನೀವು ಏನೂ ಭಯಪಡಬೇಡಿರಿ. ಆತನು ಪರೋಪಕಾರ ಕೆಲಸದಲ್ಲಿ ಪ್ರವರ್ತನಾಗಿರುವಾಗ ಈ ಸಂಕಷ್ಟ ಬಂದಿರುವುದರಿಂದ ಸದ್ಗುರುವು ಆತನನ್ನು ಸರ್ವತಾ ರಕ್ಷಣೆ ಮಾಡುತ್ತಾನೆ. ಹೀಗಂದು ಆ ದಯಾಳುವಾದ ಸದ್ಗುರುಗಳು ಸಾತಪ್ಪನ ಮೈಮೇಲೆ ಕೈಯಾಡಿಸಿ ಅಂದದ್ದೇನೆಂದರೆ, ಈ ತುಪ್ಪವು ತಣ್ಣಗದೆ, ಈತನು ಈಗಲೇ ಏಳುವನು. ಈ ಪ್ರಕಾರ ಅಂದು ನಿದ್ರಿಸ್ತನಿಗೆ ಎಬ್ಬಿಸಿದಂತೆ ಸಾತಪ್ಪನ ಮೈಮೇಲೆ ಚಪ್ಪರಿಸಿ ಎಬ್ಬಿಸಿದರು. ಈ ಚಮತ್ಕಾರವನ್ನು ನೋಡಿ ಸರ್ವರು ಆಶ್ಚರ್ಯಭರಿತರಾಗಿ ಜಯ ಜಯಕಾರ ಮಾಡುವಂಥವರಾದರು. ಆಗ ಸಾತಪ್ಪನು ಎದ್ದು ಕುಳಿತುಕೊಂಡು ತನ್ನ ಮೈ ಮೇಲೆ ಕೈ ಸವರಿ ನೋಡಿ ಅನ್ನುತ್ತಾನೆ, ನನ್ನ ಮೈಗೆ ಹೇಗೆ ತುಪ್ಪ ಹತ್ತಿತು, ನಾನು ಸ್ನಾನ ಮಾಡಿ ಬರುವೆನು. ಹೀಗೆಂದು ತನ್ನ ಸುತ್ತಮುತ್ತಲೂ ನೋಡಿದ ಕೂಡಲೇ ಎಲ್ಲ ಸಂಗತಿ ನೆನಪಿಗೆ ಬಂದು ಮುಂದೆ ಸದ್ಗುರುಗಳನ್ನು ಕಂಡು ಆತನಿಗೆ ಅತ್ಯಂತ ಆನಂದವು ಉಕ್ಕಿ ಉಕ್ಕಿ ಬರುವಂಥದ್ದಾಯಿತು.
ಸಾತಪ್ಪನು ಅನ್ನುತ್ತಾನೆ, ಹೇ ದಯಾಳನೇ, ನೀನು ರಕ್ಷಣಾಕರ್ತ ಇರುವಾಗೆ ಕಾಲನ ಸತ್ತಾ ಸಹ ನಮ್ಮ ಮೇಲೆ ನಡೆಯಲಾರದು. ನೀನು ಪ್ರತ್ಯಕ್ಷ ಲೀಲಾವತಾರಿಯಾದ ಈಶ್ವರನಿರುತ್ತಿ. ಪ್ರೇಮ ಭರದಿಂದ ಈ ಪ್ರಕಾರ ಅಂದು ಸಾತಪ್ಪನು ದೃಢವಾಗಿ ಸದ್ಗುರು ಚರಣಗಳನ್ನು ಹಿಡಿದು ಆಮೇಲೆ ಸ್ನಾನ ಮಾಡಲಿಕ್ಕೆ ಹೋದನು. ಆತನ ಶರೀರವೆಲ್ಲ ಗುರುಹಸ್ತ ಸ್ಪರ್ಶದಿಂದ ತಣ್ಣಗಾಗಿದ್ದು ಸ್ನಾನ ಮಾಡಿದ ಕೂಡಲೇ ಗುಳ್ಳೆಗಳು ಸಹ ಅಲ್ಲಿಂದಲ್ಲೇ ಕರಗಿ ಹೋದವು ಮತ್ತು ಶರೀರವು ಯಥಾ ಪ್ರಕಾರ ನಿರ್ಮಲವಾಯಿತು. ಮಹಾಕಾರ್ಯಕ್ಕೆ ಬಂದಂಥ ವಿಘ್ನವು ಶ್ರೀ ಸಿದ್ಧ ಕೃಪೆಯಿಂದ ತಪ್ಪಿ ಹೋಯಿತು. ಎಲ್ಲ ಜನರು ಆನಂದಭರಿತರಾಗಿ ಸದ್ಗುರುಗಳನ್ನು ಬಹುಪ್ರೇಮದಿಂದ ಪೂಜಿಸುವಂಥವರಾದರು. ಆಗ ಭೋಜನ ಕಾರ್ಯ ಆರಂಭವಾಯಿತು. ಸದ್ಗುರುಗಳು ಸ್ವತಃ ನೀಡಲಿಕ್ಕೆ ಬಂದರು. ಹಸ್ತದಲ್ಲಿ ಒಂದು ರೊಟ್ಟಿ ಹಿಡಿದುಕೊಂಡು ಅದರ ತುಂಡುಗಳನ್ನು ಊಟಕ್ಕೆ ಕುಳಿತಿರುವ ಪ್ರತಿಯೊಬ್ಬ ಭಕ್ತನ ಬಾಯಿಯೊಳಗೆ ಹಾಕುತ್ತಾ ನಡೆಯುತ್ತಿದ್ದರು. ಎಲ್ಲರ ಭೋಜನ ಆಗುತ್ತಿರುವಾಗ ಆ ಸಿದ್ಧಮಾತೆಯು ಪಂಕ್ತಿಯೊಳಗೆ ಅಡ್ಡಾಡುತ್ತಾ ಯಾರೊಬ್ಬರ ಎಲೆಯ ಮೇಲೆ ಏನೊಂದು ವಸ್ತು ಕಡಿಮೆಯಾಯಿತೆಂದರೆ ಆ ಕೂಡಲೇ ಸದ್ಗುರುಗಳು ತಂದು ನೀಡುತ್ತಿದ್ದರು. ಸರ್ವ ಜನರು ಈ ಸದ್ಗುರುಗಳ ಆನಂದ ಮುಖವು ಭಕ್ತಜನರ ಭೋಜನ ಕಾಲದಲ್ಲಿ ಪ್ರಫುಲ್ಲಿತವಾದ ಶೋಭೆಯನ್ನು ನೋಡಿ ಭೋಜನಾನಂದಕ್ಕಿಂತ ಅಧಿಕವಾದ ಆನಂದವನ್ನು ಪಡುವಂಥವರಾದರು. ಸರ್ವರಿಗೂ ತೃಪ್ತಿಯಾದ ಬಳಿಕ ಸಿದ್ಧರು ತಾವು ಭೋಜನ ಮಾಡಿದರು. ಸದ್ಗುರು ಭಕ್ತ ಕಾರ್ಯವನ್ನು ಈ ರೀತಿಯಿಂದ ನಿರ್ವಿಘ್ನ ಮಾಡಿಸಿಕೊಟ್ಟನು. ಹೇಗೆ ಬಾಲಕನ ಆನಂದ ನೋಡಿ ತಾಯಿಗೆ ಆನಂದವಾಗುವುದೋ ಅಥವಾ ಪ್ರಜೆಗಳ ಸೌಖ್ಯದಿಂದ ರಾಜನು ಸುಖಪಡುವನೋ ಹಾಗೆಯೇ ಭಕ್ತರ ಸುಖದಿಂದಲೇ ಆತನು ಸುಖಪಡುವನು. ಭಕ್ತರ ತಂದೆ ತಾಯಿ ಎಂದು ಭಾವಿಸಲ್ಪಟ್ಟ ಸದ್ಗುರುವು ಅವರ ತಾಪವನ್ನು ಹರಣ ಮಾಡಿ ಅವರ ಪಾಪವನ್ನು ಕಳೆದು ಸುಖ ಸ್ವರೂಪವನ್ನು ತೋರಿಸುವನು. ಇರಲಿ, ಸದ್ಗುರುನಾಥರನ್ನ ಪಾಲಕಿ ಮೇಲೆ ಕೂಡ್ರಿಸಿ ಆನಂದದಿಂದ ಮೆರೆಸುತ್ತಾ ಭಕ್ತರು ಭಜನಘೋಷದಿಂದ ಸಿದ್ಧಾಶ್ರಮಕ್ಕೆ ಬಂದು ಇಳಿಸಿ ಜಯ ಜಯಕಾರ ಮಾಡಿ ಎಲ್ಲರೂ ತಮ್ಮ ತಮ್ಮ ಸ್ವಸ್ಥಾನಕ್ಕೆ ಹೋಗುವಂಥವರಾದರು. ಇಂಥ ನೀನು ಸದ್ಗುರು ಮಾತಾ ಭಕ್ತ ಜನರಿಗೆ ಕೃಪೆಯಿಂದ ಒಲಿದು ತ್ರಿಭುವನವನ್ನು ಆನಂದದಿಂದ ತುಂಬಿಸಿದಿ. ಈಗ ಹೇ ಶ್ರೋತಾ ಜನರುಗಳಿರ, ಕಥೆಯ ಲಕ್ಷ್ಯಾರ್ಥವನ್ನು ಕೇಳುವಂಥವರಾಗಿರಿ. ಸಾತಪ್ಪನೇ ಜೀವನು. ಆತನು ಸ್ತ್ರೀ ಪುತ್ರಾದಿಗಳೆಂಬ ಜನರಿಗೋಸ್ಕರ ಮೋಹವೆಂಬ ತುಪ್ಪವು ಸುರಿಯುತ್ತಿರುವಾಗ ಅದು ಆತನಿಗೆ ಆವರಿಸಿಕೊಳ್ಳಲಾಗದೆ ಕೈತಪ್ಪಿ ದುಃಖದಿಂದ ಮೈತುಂಬ ಉರಿಯುತ್ತಿರುವಾಗ ದಯಾಘನನಾದ ಸದ್ಗುರುವು ಪ್ರಾಪ್ತನಾದನು. ಸದ್ಗುರುವು ಬಂದು ಆತನ ಮೈ ಮೇಲೆ ಬೋಧಹಸ್ತವನ್ನು ಸವರಿದ ಕೂಡಲೇ ಆತನು ಸಾವಧಾನವಾಗಿ ಮೋಹ ಸಂಬಂಧ ತಾಪವು ಶಾಂತವಾಗಿ ಇಚ್ಛೆಗಳೆಂಬ ಗುಳ್ಳೆಗಳು ಸಹ ಹೋದವು. ಬ್ರಹ್ಮಾನಂದನಾದ ನೀನು ಸದ್ಗುರುನಾಥನೇ, ನನ್ನ ಮಸ್ತಕದ ಮೇಲೆ ಹಸ್ತವನ್ನಿಟ್ಟು ನನ್ನ ಭವಭಯ ನಿರಸನವಾಗುವುದಕ್ಕೋಸ್ಕರ ದಾರಿ ತೋರಿಸುವಂಥವನಾಗು. ಮುಂದಿನ ಅಧ್ಯಾಯದಲ್ಲಿ ಹೇ ಶ್ರೋತಾ ಜನರುಗಳಿರ, ಸುರಸ ಕಥೆಯನ್ನು ಸಾವಕಾಶವಾಗಿ ಶ್ರವಣ ಮಾಡುವಂಥವರಾಗಿರಿ. ಅದರ ಶ್ರವಣ ಮಾತ್ರದಿಂದ ಸರ್ವದೋಷಗಳು ನಿಮಿಷದೊಳಗೆ ಸುಟ್ಟು ಹೋಗುವು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೋಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಈ ಅತಿ ಮಧುರವಾದ 20ನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸದ್ಗುರು ಸಿದ್ಧಾರೂಢ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಿರುವನು. ಆತ್ಮೀಯರೇ, ಮುಂದಿನ ಒಂದು ವಿಡಿಯೋದಲ್ಲಿ ಶ್ರೀ ಸಿದ್ಧಾರೂಢ ಕಥಾಮೃತದ 21ನೇ ಅಧ್ಯಾಯವನ್ನು ಪಠಿಸೋಣ. ಆತ್ಮೀಯರೇ, ಈ ವಿಡಿಯೋಗಳು ತಮಗೆ ತಲುಪಬೇಕೆಂತಂದರೆ ತಾವು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂದರೆ ನಾನು ವಿಡಿಯೋವನ್ನು ಅಪ್ಲೋಡ್ ಮಾಡಿದ ತಕ್ಷಣ ತಮಗೆ ಒಂದು ನೋಟಿಫಿಕೇಷನ್ ಸಿಗುತ್ತೆ. ತಾವೇ ಮೊದಲು ಆ ವಿಡಿಯೋವನ್ನು ನೋಡಬಹುದು. ಆತ್ಮೀಯರೇ, ಈ ಒಂದು ವಿಡಿಯೋಗಳನ್ನು ಶ್ರದ್ಧೆಯಿಂದ, ನಂಬಿಕೆಯಿಂದ ಆ ಸಿದ್ಧಾರೂಢರ ಮೇಲೆ ಭರವಸೆಯನ್ನು ಇಟ್ಟು ಈ ವಿಡಿಯೋಗಳನ್ನು ಕೇಳಿರಿ. ಇದರಿಂದ ತಮ್ಮ ಆಸೆಗಳೆಲ್ಲ ಖಂಡಿತ ಖಂಡಿತವಾಗಿಯೂ ಈಡೇರುತ್ತವೆ ಎನ್ನುವ ಭರವಸೆ ನನಗಿದೆ. ಧನ್ಯವಾದಗಳು.